ಹುಡುಗಿ ವಿಚಾರಕ್ಕೆ ಕಾಲೇಜು ವಿದ್ಯಾರ್ಥಿಯ ಹತ್ಯೆಯಾಗಿದೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್. ಎಸ್ ವೀಕ್ಷಕರೇ, ಓದೋ ವಯಸ್ಸಿನಲ್ಲಿ ಓದೋದನ್ನ ಬಿಟ್ಟು ಎಡವಟ್ಟು ಮಾಡಿಕೊಂಡಿರ್ತಕ್ಕಂತಹ ಘಟನೆ ಇದು. ಹುಡುಗಿ ವಿಚಾರಕ್ಕೆ ಕಾಲೇಜು ವಿದ್ಯಾರ್ಥಿಯ ಹತ್ಯೆಯಾಗಿದೆ. ಬೆಂಗಳೂರಿನ ಸೌಂದರ್ಯ PU ಕಾಲೇಜಿನಲ್ಲಿ ಒಂದು ಘಟನೆ ನಡೆದಿದೆ. ಚಾಕುವಿನಿಂದ ಇರಿದು ವಿದ್ಯಾರ್ಥಿ ದಯಾನಂದನನ್ನ ಹತ್ಯೆ ಮಾಡಲಾಗಿದೆ. ಹುಡುಗಿ ವಿಚಾರಕ್ಕೆ ನಡೆದಂತ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಸ್ಥಳಕ್ಕೆ ಬಾಗಲಗುಂಟೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ವಿದ್ಯಾರ್ಥಿ ರಕ್ಷಿತ್ ಎಂಬಾತನಿಂದ ಚಾಕು ಇರಿತವಾಗಿದೆಯಂತೆ. ಸದ್ಯ ವಿದ್ಯಾರ್ಥಿನಿಗೆ ಮೆಸೇಜ್ ಮಾಡ್ತಿದ್ದ ದಯಾನಂದ್, ಹಾಗಾಗಿ ಆತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಗಳ ನಡೆದಿದೆ ಇಬ್ಬರ ಮಧ್ಯೆ. ನಂತರ ಈಗ ಅದು ಕೊಲೆಯಲ್ಲಿ ಅಂತ್ಯವಾಗಿರ್ತಕ್ಕಂಥದ್ದು. ಹುಡುಗಿ ವಿಚಾರಕ್ಕೆ ವಿದ್ಯಾರ್ಥಿಯ ಹತ್ಯೆಯಾಗಿದೆ. ಬೆಂಗಳೂರಿನ ಸೌಂದರ್ಯ PU ಕಾಲೇಜಿನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ರಕ್ಷಿತ್ ಹಲವು ಬಾರಿ ಆತನಿಗೆ ವಾರ್ನನ ಮಾಡಿದ್ನಂತೆ, ನನ್ನ ಹುಡುಗಿಗೆ ನೀನು ಮೆಸೇಜ್ ಅನ್ನ ಮಾಡಬೇಡ ಅಂತ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಗಳ ನಡೆದಿದೆ, ಈಗ ಮರ್ಡರ್ ಆಗಿದೆ. ಎಸ್ ವೀಕ್ಷಕರು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ ನಮ್ಮ ಕರೆಸ್ಪಾಂಡೆಂಟ್ ಸಂಜಯ್ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ರೆ. ಸಂಜಯ್, ಓದೋ ವಯಸ್ಸಿನಲ್ಲಿ ಓದೋದನ್ನ ಬಿಟ್ಟು ಈ ರೀತಿಯಾಗಿ ಎಡವಟ್ಟನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಏನ್ ಹೇಳ್ತಿದ್ದಾರೆ ಪೋಷಕರು, ಅವರ ಸ್ನೇಹಿತರು, ಜೊತೆಗೆ ಕಾಲೇಜು ಆಡಳಿತ ಮಂಡಳಿ? ಸಂಜಯ್.
ಶಿವಶಂಕರ್, ಏನಂತಂದ್ರೆ ನಿಜಕ್ಕೂ ಸಹ ಇದೆಲ್ಲದಕ್ಕೂ ಹೇಳ್ದಂಗೆ ಕಾಲೇಜು ಆಡಳಿತ ಮಂಡಳಿ ಇರ್ಬೋದು, ಪೋಷಕರಾಗ್ಲಿ ಕಾರಣ ಆಗಲ್ಲ. ಯಾಕಂತಂದ್ರೆ ಇದು ವಿದ್ಯಾರ್ಥಿಗಳು ಕಾಲೇಜಿಗೆ ಓದ್ಲಿಕ್ಕೆ ಅಂತ ಬಂದ್ಮೇಲೆ ವಿದ್ಯಾರ್ಥಿಗಳು ಓದು ನಷ್ಟ ಮಾಡ್ಬೇಕಾಗುತ್ತೆ. ಇಂಥ ವಿಚಾರಗಳಿಗಾದ್ರೆ ಕಾಲೇಜ್ ಆಡಳಿತ ಮಂಡಳಿ ಯಾವುದೇ ರೀತಿ ಒಂದು ಹೊಣೆ ಆಗ್ಲಿಕ್ಕೆ ಸಹ ಇದಿಲ್ಲ. ಆದ್ರೆ ಕಾಲೇಜಿನಲ್ಲಿ ಈ ವಿಚಾರ ನಡೆದಾಗ ಕಾಲೇಜು ಆಡಳಿತ ಮಂಡಳಿ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತು ಯಾವ ರೀತಿ ಏನು ಅಂತ. ಸದ್ಯ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಬೆಂಗಳೂರು ಹೊರವಲಯದ ಒಂದು ಸೌಂದರ್ಯ PU ಕಾಲೇಜಿನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಕೊಲೆಯಾದ ವಿದ್ಯಾರ್ಥಿ ದಯಾಸಾಗರ್ ಅಂತ ತಿಳಿದು ಬರ್ತಾ ಇರ್ತಕ್ಕಂಥದ್ದು. ಸದ್ಯ ಬಾಗಲಗುಂಟೆ ಪೊಲೀಸರು ಘಟನೆ ವಿಷಯ ತಿಳಿತಿದ್ದಂತೆ ಸ್ಥಳಕ್ಕೆ ಹೋಗಿರ್ತಕ್ಕಂಥದ್ದು. ಏನು ಹುಡುಗಿ ವಿಚಾರಕ್ಕೆ ಸಹಜವಾಗಿಯೇ ಗಲಾಟೆಗಳು ಆಗ್ತಕ್ಕಂಥದ್ದು ನಿಜ ಕಾಲೇಜುಗಳಲ್ಲಿ. ಆದ್ರೆ ಇಷ್ಟೊಂದು ವಿಕೋಪಕ್ಕೆ ಹೋಗಿ ಚಾಕುವಿನಿಂದ ಚುಚ್ಚಿ ಸಾಯಿಸ್ತಕ್ಕಂಥದ್ದು ನಿಜಕ್ಕೂ ಸಹ ಇದು ಒಂದು ನಡಿಬಾರದಂತ ಘಟನೆ. ಸದ್ಯ ಈಗ ಪೊಲೀಸರು ಹೋಗಿ ಹೆಚ್ಚಿನ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಯಾವ ಒಂದು ವಿಚಾರಕ್ಕಾಗಿ ಅಂದ್ರೆ ಬರೀ ಹುಡುಗಿ ವಿಚಾರಣೆ ಇರುತ್ತೆ, ಬೇರೆ ಏನಾರು, ಯಾಕಂದ್ರೆ ರ್ಯಾಗಿಂಗ್ ಇರುತ್ತೆ ಕಾಲೇಜಲ್ಲಿ, ಗುಂಪುಗಳು ಇರುತ್ತೆ, ಅಥವಾ ಕಾಲೇಜಲ್ಲಿ ಬೇರೆ ಬೇರೆ ಹತ್ತು ಹಲವು ಪ್ರಕರಣಗಳಿರುತ್ತೆ. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಹುಡುಗಿ ವಿಚಾರವಾಗಿ ಅಂತ ತಿಳಿದು ಬರ್ತಾ ಇರ್ತಕ್ಕಂಥದ್ದು. ಸದ್ಯ ಬಾಗಲಗುಂಟೆ ಪೊಲೀಸರು ಹೋಗಿ ಪರಿಶೀಲನೆ ನಡೆಸ್ತಾರೆ. 9 ಗಂಟೆ ಸುಮಾರಿಗೆ ಘಟನೆ ನಡೆದಿದೆ ಅಂತ ಗೊತ್ತಾಗಿರ್ತಕ್ಕಂಥದ್ದು. ಇನ್ನು ಏನಂತಂದ್ರೆ ಇರಿತಕ್ಕೊಳಗಾದ ದಯಾಸಾಗರನ್ನು ತೀವ್ರ ರಕ್ತಸ್ರಾವದಿಂದ ಅಲ್ಲೇ ಮೃತಪಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ನಿಜಕ್ಕೂ ಸಹ ಇದು ಎಷ್ಟು ಅಂದ್ರೆ ಚಾಕು ಏನಕ್ಕೆ ತಂದಿದ್ದ ಅಂದ್ರೆ ಇದೆಲ್ಲ ಪ್ರೀ ಪ್ಲಾನ್ಡ್ ಆಗಿತ್ತಾ ಅಂತಕ್ಕಂಥದ್ದು ಈಗ ಪ್ರಶ್ನೆ ಮೂಡಿರ್ತಕ್ಕಂಥದ್ದು ಶಿವಶಂಕರ್.
ಎಸ್, ಓಕೆ,
ಯಾಕಂದ್ರೆ ಸಹಪಾಠಿ ರಕ್ಷಿತ್ ಚಾಕು ತಗೊಂಡ್ ಚುಚ್ಚುತ್ತಾನೆ ಅಂತಂದ್ರೆ ಚಾಕು ಮೊದಲೇ ತಂದಿದ್ದ ಅಂದ್ರೆ ಇದು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥದ್ದೆಲ್ಲ, ಹಿಂದಿನಿಂದಲೂ ಸಹ ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಯಾವ್ದೋ ವಿಚಾರವಾಗಿ ಇವತ್ತು ಗಲಾಟೆ ವಿಕೋಪಕ್ಕೆ ಹೋಗಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಶಿವು,
ಎಸ್ ಸಂಜಯ್, ಅದೇ ಪ್ರಶ್ನೆ ಈಗ ಉದ್ಭವಿಸ್ತಾ ಇರ್ತಕ್ಕಂಥದ್ದು, ಈ ರಕ್ಷಿತ್ ಹತ್ರ ಚಾಕು ಹೇಗೆ ಬಂತು ಅನ್ನುವಂಥದ್ದು. ಅಷ್ಟಕ್ಕೂ ಈ ಘಟನೆ ಎಲ್ಲಿ ನಡೀತು? ಕಾಲೇಜು ಆ ಒಂದು ಪ್ರಿಮಿಸಸ್ ಅಲ್ಲಿ ನಡೆದಿರ್ತಕ್ಕಂಥದ್ದು ಅಥವಾ ಹೊರಗಡೆ ನಡೀತಾ? ಪ್ರತ್ಯಕ್ಷದರ್ಶಿಗಳು ಆತನ ಸ್ನೇಹಿತರು ಏನು ಹೇಳ್ತಿದ್ದು ಸಂಬಂಧಪಟ್ಟಂತೆ ಮಾಹಿತಿ ಸಿಗ್ತಾ ಇದೆಯಾ ಸಂಜಯ್ ಸಂಬಂಧಪಟ್ಟಂತೆ?
ಸದ್ಯಕ್ಕೆ ಪ್ರತ್ಯಕ್ಷದರ್ಶಿಗಳಂತ ಯಾರು ಮಾಹಿತಿ ಕೊಡ್ಲಿಕ್ಕೆ ಮುಂದಾಗ್ತಾ ಇಲ್ಲ. ಯಾಕಂದ್ರೆ ಇದು ಮರ್ಡರ್ ಆಗಿರ್ತಕ್ಕಂಥ ವಿಚಾರ, ಅದಕ್ಕೆ ಸಹಜವಾಗಿ ಯಾರು ಸಹ ಮಾಹಿತಿಯನ್ನ ಕೊಡ್ಲಿಕ್ಕೆ ಯಾರು ಸಹ ಮುಂದೆ ಬರಲ್ಲ. ಯಾಕಂತಂದ್ರೆ ಈಗ ಏನಿದೆ ಪೊಲೀಸ್ ಅಥೆಂಟಿಕೇಟ್ ಅಲ್ಲೇ ನಾವು ತಗೊಂಡು ಹೆಚ್ಚಿನ ಒಂದು ಮಾಹಿತಿಯನ್ನ ಪಡ್ಕೊಳ್ಬೇಕಾಗುತ್ತೆ. ಸದ್ಯಕ್ಕೆ ಏನಂತಂದ್ರೆ ಕಾಲೇಜು ಹತ್ತಿರವೇ ಆಗಿರ್ತಕ್ಕಂಥದ್ದು, ಕಾಲೇಜಿನ ಅಂತಂದ್ರೆ ಆ ಗೇಟ್ ಮುಂದೆ ಅಥವಾ ಪಕ್ಕದಲ್ಲೇ ಪಕ್ಕ ಪಕ್ಕ ಆಗಿರ್ತಕ್ಕಂಥದ್ದು ಅಂತ ಪೊಲೀಸ್ನವರು ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಕಾಲೇಜು ಆವರಣಕ್ಕೆ ಚಾಕು ತಗೊಂಡ್ ಬರ್ತಕ್ಕಂಥದ್ದು ದೊಡ್ಡ ಒಂದು ಅಪರಾಧ, ಯಾರೇ ಆಗಿದ್ರು ಸಹ ಅದನ್ನ ಸೆಕ್ಯೂರಿಟಿ ಗಾರ್ಡ್ ಚೆಕ್ ಮಾಡಿ ಬಿಡಲ್ಲ ಸಹಜವಾಗಿ. ಆದ್ರೆ ಕಾಲೇಜು ಒಳಗಡೆಗೆ ಚಾಕು ಏನಾದ್ರು ತಂದು ಚುಚ್ಚಿದ್ರೆ ನಿಜಕ್ಕೂ ಸಹ ಅಲ್ಲಿ ಕಾಲೇಜು ಸೆಕ್ಯೂರಿಟಿ ವೈಫಲ್ಯವೂ ಸಹ ಎದ್ದು ಕಾಣುತ್ತೆ. ಈಗ ರಕ್ಷಿತ್ ಅಂತಕ್ಕಂಥವನು ಮೊದಲೇ ಎಲ್ಲೋ ಅಂದ್ರೆ ಹುಡುಗಿ ವಿಚಾರಕ್ಕಾಗಿ ಏನಾದ್ರು ಒಂದೇ ಹುಡುಗಿಗೆ ಸಹಜವಾಗಿ ಇಬ್ರು ಫ್ರೆಂಡ್ಸ್ ಇರ್ತಾರೆ, ಅದು ಲವ್ ಆರ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆರ್ ಆಗಿರ್ಬೋದು, ಏನೇ ಒಂದು ಆಗಿರುತ್ತೆ. ಆದ್ರೆ ಒಂದೇ ವಿಚಾರಕ್ಕೆ ಏನಾದ್ರು ಮೊದಲೇ ಏನಾದ್ರು ಇವರ ಮಧ್ಯೆ ಸಣ್ಣ ಪುಟ್ಟ ಗಲಾಟೆ ಆಗಿದ್ದು ಇಂದು ಚಾಕು ತಗೊಬಂದು ಉದ್ದೇಶಪೂರ್ವಕವಾಗಿಯೇ ಚುಚ್ಚಿದ್ದಾನ ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು.
ಎಸ್
ಏನೇ ಆದ್ರೂ ಸಹ ಒಂದು ಯಾವ್ದೋ ಒಂದು ಕಾಲೇಜಿನಲ್ಲಿ ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಆಗಿ ಮರ್ಡರ್ ಆಗ್ತಕ್ಕಂಥ ವಿಚಾರ ಇರ್ತಕ್ಕಂಥದ್ದು. ಇಡೀ ಕಾಲೇಜು ತಲೆ ತಗ್ಗಿಸ್ಬೇಕಾಗುತ್ತೆ, ಆ ವಿದ್ಯಾರ್ಥಿಗಳು ಸಹ ತಲೆ ತಗ್ಗಿಸ್ತಕ್ಕಂಥ ಒಂದು ಕೆಲಸನೇ ಶಿವು.
ಎಸ್, ಖಂಡಿತ. ಎಸ್, ಓಕೆ ಸಂಜಯ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ.